Hi friends, welcome back to my channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದ ಸೋಮವಾರ ದಿನದ ವ್ಲಾಗು. ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ನಾನಿವತ್ತು ಬಂದು ಒಂದು ಫಂಕ್ಷನ್ ಇತ್ತು, ಯಾರ್ದು ಅಂದರೆ ನನ್ನ ಫ್ರೆಂಡ್ದು ಎಂಗೇಜ್ಮೆಂಟ್ ಇತ್ತು. ಸೊ ಫೋನ್ ಮಾಡಿದ್ಲು, ಕರೆದಿದ್ಲು. ಸೊ ಅದಕ್ಕೆ ನಾವು ಹೊರಟಿದ್ದು. ಸೊ ಅಲ್ಲಿಂದ ಬಂದೆ ಬರೋದಕ್ಕೆ ಆಲ್ರೆಡಿ 9 ಗಂಟೆ ಆಗಿತ್ತು. ಪಾಪುಗೂ ಸ್ವಲ್ಪ ಹುಷಾರಿಲ್ಲ, ಅವನ್ನೆಲ್ಲ ನಿದ್ದೆ ಮಾಡಿ ನಂತರ ಬಂದು ಸ್ವಲ್ಪ ಇವೆಲ್ಲನೂ ಕೂಡ ಅರೇಂಜ್ ಮಾಡಿಕೊಟ್ಟೆ ರೂಮಲ್ಲಿ ನಾನು. ಅದಾದಮೇಲೆ ಸ್ವಲ್ಪ ಅವಳು ರೆಡಿ ಆದಮೇಲೆ ಸ್ವಲ್ಪ ಫೋಟೋಸ್ ಎಲ್ಲ ತೆಗ್ದಾದ್ಮೇಲೆ ಗಂಡು ಬಂದರು, ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ಸೊ ನಾನು ಜಾಸ್ತಿ ಪಿಕ್ಸ್ನ ತಗೊಂಡಿಲ್ಲ. ಸೊ ಅದೆಲ್ಲ ಆದಮೇಲೆ ಊರಿಗೆ ಬಂದುಬಿಟ್ಟೆ. ಸೊ ಪಾಪುಗೆ ಹುಷಾರಿಲ್ಲ, ಮನೆಗೆ ಬೇಗ ಹೋಗೋಣ ಅಂತ. ಅದಾದಮೇಲೆ ನೈಟು ಒಂದು ದೇವಸ್ಥಾನದ ಪೂಜೆ ಮಾಡಿಸ್ಕೊಂಡು ಬರೋಣ ಸೋಮವಾರ ಅಂದ್ಬಿಟ್ಟು, ಕಾರ್ತಿಗೆ ಮಾಡ್ತಾರೆ ಅಂದ್ಬಿಟ್ಟು ಹೋಗಿದ್ದು. ಸೊ ಕತ್ತಲೆ, ಸೊ ಏನೂ ಕಾಣ್ತಾ ಇಲ್ಲ, ಬೈಕಲ್ಲಿ ಹೋಗಿದ್ದು ಎಲ್ಲ ಕೂಡ.
ಸೊ ಅದಾದಮೇಲೆ ಎಲ್ಲ ಕೂಡ ದೇವಸ್ಥಾನದ ಹತ್ರ ಹೊರಡೋದಕ್ಕೆ ನಮ್ಮ ಹಸ್ಬೆಂಡ್ ಚಿಕ್ಕಪ್ಪ ಕೂಡ ಬಂದಿದ್ದರು. ಎಲ್ಲ ಕೂಡ ಹೊರಟು ಅಷ್ಟರಲ್ಲಿ ಆಲೇ ಎಲ್ಲ ಕೂಡ ಊಟ ಎಲ್ಲ ಮಾಡ್ತಾಯಿದ್ರು. ಸೊ ಅದಾದಮೇಲೆ ದೇವಸ್ಥಾನದೊಳಗೆ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡಿ ಹೋಗೋಣ ಅಂದ್ಬಿಟ್ಟು ಒಳಗೆ ಹೋದು. ತುಂಬ ಜನ ರಶ್ ಇತ್ತು. ಹಾಗೆ ದೀಪಾವಳಿ ಅಲ್ವಾ, ಎಲ್ಲ ಕೂಡ ದೀಪಗಳನ್ನ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾಯಿದ್ರು ಜನಗಳು. ನಾನು ಆ ಥರ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಬೇಗ ಹೋಗಿರ್ಲಿಲ್ವಲ್ಲ.
ಸೊ ಅದೆಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು, ಅದೆಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ತುಂಬ ಚೆನ್ನಾಗಿ ರಂಗೋಲಿ ಎಲ್ಲ ಬಿಟ್ಟು ದೀಪಗಳನ್ನು ಅಲಂಕಾರ ಮಾಡಿದರು. ಶಿವನ ದೇವಸ್ಥಾನ ಥರ ಇದು ಕೂಡ. ಅದಕ್ಕೆ ಯಾವಾಗಲೂ ಅಷ್ಟೇ ಕಾರ್ತಿಕೆ ಟೈಮಲ್ಲಿ ಪ್ರಸಾದ ಎಲ್ಲ ಮಾಡಿ ಸಾವಿರಾರು ಜನಕ್ಕೆ ಹಂಚ್ತಾರೆ ಈ ದೇವಸ್ಥಾನದಲ್ಲಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡೋರು. ನನಗಂತೂ ಒಂಥರ ಖುಷಿ ಆಯಿತು. ತುಂಬ ಜನ ದಾಲೆ ಡೆಕೋರೇಷನ್ ಮಾಡಿದರೆ ಸ್ವಲ್ಪ ದೀಪಗಳೆಲ್ಲ ಹಾರೋಗಿದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಆದರೆ ನಾವು ಹೋಗೋದು ಕಾಲೇ ಟೈಮ್ ಆಗೋಗಿತ್ತು. ನಾವು ಹೋಗಿದ್ದೆ ಸ್ವಲ್ಪ ಲೇಟ್ ಆಯಿತು. ಹಸ್ಬೆಂಡ್ ಕೆಲಸದಿಂದ ಬರಬೇಕಿತ್ತು. ಸೊ ಅದಕ್ಕೆ ಅವ್ರು ಬಂದ ಮೇಲೆ ಹೋದೋ. ಹಾಗೆ ಎಲ್ಲ ಬಸಪ್ಪ ಎಲ್ಲ ಇತ್ತು, ಅದೆಲ್ಲ ನೋಡಿಕೊಂಡು ಕೈ ಮುಕ್ಕೊಂಡು ಪೂಜೆ ಮಾಡಿಕೊಂಡು ಅದಾದಮೇಲೆ ಒಂದೆರಡು ಪಿಕ್ ತಗೊಂಡು ಸೊ ಅಲ್ಲಿಂದ ಈಚೆಗೆ ಬಂದು ಅಲ್ಲೇ ಊಟ ಎಲ್ಲ ಕೂತ್ಕೊಳ್ತಾಯಿದ್ರು. ಸೊ ನಾವು ಕೂಡ ಹೊರಟು ಊಟ ಕೂತ್ಕೊಂಡು ಸೊ ಹಾಗೆ ಪಾಪುನ ನೋಡ್ತಾ ಇದ್ದೆ, ಅವ್ನು ನನಗೆ ನನಗೆ ಅಂತ ಇದ್ದ. ಸೊ ಅದಾದಮೇಲೆ ಪ್ರಸಾದ, ಅವರೆಕಾಳು ಮತ್ತು ಮುದ್ದೆ, ಅನ್ನ, ಸಾರು ಎಲ್ಲ ಕೂಡ ಮಾಡಿದರು. ಪ್ರಸಾದ ಎಲ್ಲನೂ ತಿಂದು ಮನೆ ಕಡೆ ಹೊರಟು. ಸೊ ವಿಡಿಯೋ ಇಷ್ಟೇ. Thank you so much for watching.